ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ವಿರುದ್ಧ ಪ್ರಕರಣ. ಪ್ರಜ್ವಲ್ ರೇವಣ್ಣನಿಗೆ ಮೂರನೇ ದಿನದ ಕಸ್ಟಡಿ. ಎಷ್ಟು ವಿಚಾರಣೆ ಮಾಡಿದರೂ ನೋ ಯೂಸ್, ಸರಿಯಾಗಿ ಬಾಯಿ ಬಿಡ್ತಿಲ್ಲ ಪ್ರಜ್ವಲ್. ಎಸ್ಐಟಿ ಅಧಿಕಾರಿಗಳ ಮುಂದೆ ಪ್ರಜ್ವಲ್ ಮೊಂಡಾಟ. ವಿಚಾರಣೆಗೆ ವೇಳೆ ಎದ್ದೇಳೋದು, ಆ ಕಡೆ ಈ ಕಡೆ ಓಡಾಡೋದು, ಏನೂ ಗೊತ್ತಿಲ್ಲ ಅನ್ನೋದೇ ಉತ್ತರ. ಎಸ್ಐಟಿ ಅಧಿಕಾರಿಗಳಿಗೆ ತಲೆ ಕೆಡಿಸಿದ ಪ್ರಜ್ವಲ್ ರೇವಣ್ಣ ವಿಚಾರಣೆ. ಏನ್ ಕೇಳಿದ್ರು ನಂಗೆ ಗೊತ್ತಿಲ್ಲ, ನಾನೇನೂ ಮಾಡಿಲ್ಲ ಅಂತಿರೋ ಪ್ರಜ್ವಲ್. ಎರಡು ದಿನ ವಿಚಾರಣೆ ನಡೆಸಿದ್ರು ಮೊಂಡಾಟ ಬಿಡದ ಪ್ರಜ್ವಲ್. ಮೊಬೈಲ್ ಬಗ್ಗೆ ಮತ್ತೆ ಬಾಯಿ ಬಿಡಿಸಲು ಎಸ್ಐಟಿ ಪ್ರಯತ್ನ. ಯಾವ ಮೊಬೈಲ್ ಅಂತ ಪ್ರಜ್ವಲ್ ರೇವಣ್ಣ ಪ್ರಶ್ನೆ. ಮದರ್ ಡಿವೈಸ್ ಬಗ್ಗೆ ಬಾಯಿ ಬಿಡಿಸಲು ಎಸ್ಐಟಿ ಯತ್ನ. ವಿಡಿಯೋಗಳು ರೆಕಾರ್ಡ್ ಆಗಿರೋ ಮೊಬೈಲ್ ಬಗ್ಗೆ ವಿಚಾರಣೆ. ಈ ವೇಳೆ ಯಾವ ಮೊಬೈಲ್ ಇರೋ ಮೊಬೈಲ್ ಏರ್ಪೋರ್ಟ್ನಲ್ಲೇ ಕೊಟ್ಟೆ, ಯಾವ ಮೊಬೈಲ್ ಬಗ್ಗೆ ಮಾತನಾಡ್ತಿದ್ದೀರಾ, ಹಳೆ ಮೊಬೈಲ್ ಕಳೆದು ಹೋಗಿದೆ ಅಂತ ಉತ್ತರ. ಯಾವ ವಿಡಿಯೋಗಳು ಕೂಡ ನನ್ನ ಹತ್ರ ಇಲ್ಲ ಅಂತಿರೋ ಪ್ರಜ್ವಲ್. ಪ್ರಜ್ವಲ್ನ ಈಗಿನ ಮೊಬೈಲ್ನಲ್ಲಿ ಯಾವುದೇ ರೀತಿಯ ವಿಡಿಯೋಗಳು, ಮೆಸೇಜ್ಗಳು ಪತ್ತೆಯಾಗಿಲ್ಲ. ಸದ್ಯ ಡಿಜಿಟಲ್ ಎವಿಡೆನ್ಸ್ ಕಲೆ ಹಾಕಲು ಎಲ್ಲಾ ರೀತಿ ಪ್ರಯತ್ನ ಪಡ್ತಿರೋ S I T. Vedamurthy, N K S T V four news, Bengaluru.